ಬೀದರ್ ಪೊಲೀಸರ ಮಿಂಚಿನ ಕಾರ್ಯಾಚರಣೆ, ಅಪಾರ ಪ್ರಮಾಣದ ಗಾಂಜಾ ಜಪ್ತಿ. ಫಿಲ್ಮಿ ಸ್ಟೈಲ್ನಲ್ಲಿ ಗುಡ್ಸ್ ವಾಹನದಲ್ಲಿ ಅಕ್ರಮ ಗಾಂಜಾ ಸಾಗಾಟ, ಆರೋಪಿಗಳು ಅಂದರ್. ಬರೋಬ್ಬರಿ ಆರು ಕೋಟಿ ರೂಪಾಯಿ ಮೌಲ್ಯದ ಆರುನೂರ ಅರವತ್ತು ಕೆಜಿ ಗಾಂಜಾ ಜಪ್ತಿ. ಹೈದರಾಬಾದ್ ಮುಂಬೈ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಗಾಂಜಾ ಸಾಗಾಟ. ಟಾಟಾ ಗೂಡ್ಸ್ ವಾಹನದಲ್ಲಿ ಒಡಿಶಾ ರಾಜ್ಯದಿಂದ ಮಹಾರಾಷ್ಟ್ರ ರಾಜ್ಯಕ್ಕೆ ಗಾಂಜಾ ಸಾಗಿಸುತ್ತಿದ್ದ ಖದೀಮರು. ಖಚಿತ ಮಾಹಿತಿ ಮೇರೆಗೆ ಹುಮನಾಬಾದ್ ಡಿವೈಎಸ್ಪಿ ಮಡೋಳಪ್ಪ ತಂಡದ ಪೊಲೀಸರಿಂದ ಕಾರ್ಯಾಚರಣೆ. ರಾಷ್ಟ್ರೀಯ ಹೆದ್ದಾರಿ N H sixty five Rajeshwar ಬಳಿ ಪೊಲೀಸರಿಂದ ಗಾಂಜಾ ಜಪ್ತಿ. ಗಾಂಜಾ ವಾಸನೆ ಬಾರದ ಹಾಗೆ ಗುಡ್ಸ್ ವಾಹನದಲ್ಲಿ ಮೊಟ್ಟೆ ಹಾಕಿ ಸಾಗಾಟ ಮಾಡುತ್ತಿದ್ದ ಚಾಲಕಿ ಆರೋಪಿಗಳು. ಗಾಂಜಾ ಸಾಗಿಸುತ್ತಿದ್ದ ಬೀದರ್ ಮೂಲದ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ. ಬಸವಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದಿರುವ ಬಗ್ಗೆ ಮಾಹಿತಿ ನೀಡಿದ್ದ ಎಸ್ ಪಿ ಪ್ರದೀಪ್ ಗುಂಟೀರವರು ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಅದು ತಿರ್ಸ್ಬೇಡ್ರಿ ಈ ಕಡೆ.
ಸರ್, ಅದು ಆ ಕಡೆ ಆ ಕಡೆ.
ಪೊಲೀಸರು ಒರಿಸ್ಸಾ ಮಲ್ಕಾನ್ಗಿರಿಯಿಂದ ಬರುವ ಒಂದು ವೆಹಿಕಲ್ ಇಂಟರ್ಸೆಪ್ಟ್ ಮಾಡಿ ಖಚಿತ ಮಾಹಿತಿ ಮೇರೆಗೆ ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾನ ಸೀಸ್ ಮಾಡಿದ್ದಾರೆ. ಪಿಕಪ್ ಗಾಡಿಯಲ್ಲಿ ಇದನ್ನು ಒರಿಸ್ಸಾದಿಂದ ಟ್ರಾನ್ಸ್ಪೋರ್ಟ್ ಮಾಡಿಕೊಂಡು ಮಹಾರಾಷ್ಟ್ರ ಸೋಲಾಪುರ್ ಅಲ್ಲಿಗೆ ಡೆಲಿವರಿ ಮಾಡಬೇಕಂತ ಇಬ್ಬರು ಆರೋಪಿಗಳು ಗಾಡಿಯನ್ನು ಓಡಿಸ್ಕೊಂಡು ಹೋಗ್ತಿರುವಾಗ ನಮ್ಮ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಗಾಂಜಾನ ವಶಕ್ಕೆ ಪಡೆದಿದ್ದಾರೆ. ಸುಮಾರು ಆರುನೂರ ಅರವತ್ತು ಕಿಲೋ ಗಾಂಜಾ ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಕ್ರೋರ್ಸ್ ಇದೆ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಇಬ್ಬರು ಆರೋಪಿಗಳನ್ನು ದಸ್ತಗಿರಿ ಮಾಡಿ ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಹೆಂಗೆ ಬಂತು ಸರ್ ಮಾಹಿತಿ ಪೊಲೀಸರಿಗೆ? ಯಾಕಂತಂದ್ರೆ ಎದಕ್ಕೆ
ಆ, ಮಾಹಿತಿ ಗೌಪ್ಯವಾಗಿ.
ಅಂದ್ರೆ ಸರ್, ಇವರು ಫಸ್ಟ್ ಟೈಮ್ ಮಾಡ್ತಾ ಇದ್ರ ಪ್ರತಿ ಸಲ ಈ ತರ ಏನಾದ್ರು?
He is not a first timer. ಈ ವ್ಯಕ್ತಿ ಮೇಲೆ ಈ ಹಿಂದೆ ಕಲಬುರಗಿ ಸಿಟಿಯಲ್ಲಿ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ಇದೆ ಅಂತ ಗೊತ್ತಾಗ್ತಾ ಇದೆ. ಇದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಹೈದರಾಬಾದಲ್ಲಿವೆ. ಮೂಲತಃ ಈ ವ್ಯಕ್ತಿ ನಮ್ಮ ಬೀದರ್ ಜಿಲ್ಲೆಯವನು, ಬಟ್ ಹದಿನೈದು ವರ್ಷದಿಂದ ಸುಮಾರು ಹೈದರಾಬಾದಲ್ಲೇ ಇರ್ತಿದ್ದಾನಂತ ಮಾಹಿತಿ ಇದೆ.
ಜನ ಆರೋಪಿತರಿದ್ದಾರೆ ಸರ್?
ಆರೋಪಿಗಳು ಇಬ್ಬರಿದ್ದಾರೆ.
ಎಷ್ಟು ಗಂಟೆಗೆ ಇದು ಮಾಡಿದ್ರು ಸರ್ ಟೈಮಿಂಗ್?
ಇವತ್ತು ಮಧ್ಯಾಹ್ನ.
ಎಲ್ಲಿ ಸರ್ ಇದು ಮಾಡಿದ್ರು?
ನಮ್ಮ ಹೈವೇ ಮೇಲೆ, highway going to Mumbai, Hyderabad Mumbai highway ಮೇಲೆ ಹಿಡಿದಿದ್ದಾರೆ ನಮ್ಮವರು, ಇಂಟರ್ಸೆಪ್ಟ್ ಮಾಡಿದ್ದಾರೆ.
ಇತ್ತೀಚಿನ ಇದರಲ್ಲಿ ಬಿಗ್ ರೇಡ್ ಸರ್ ಇದು ಬೀದರ್ ಪೊಲೀಸ್.
ಹೌದು ಹೌದು. ಸೊ ಈ ಈ ವಿಷಯದ ಮುಖಾಂತರ ನಾವು ಹೇಳಬೇಕಂತ ಏನು ಹೇಳಬೇಕಂತ ಬಯಸ್ತಾ ಇದ್ದೇವೆ ಅಂದರೆ, we show zero tolerance to N D P S. ಡ್ರಗ್ಸ್ಗೆ zero tolerance Bidar police ವತಿಯಿಂದ ಅಂತ ನಾವು ಹೇಳೋಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಅಂದ್ರೆ ಇದು ಕಳ್ಳ ಸಾಗಣೆ ಯಾವ ರೀತಿ ಮಾಡ್ತಾ ಇದ್ದಾರೆ ಸರ್? ಏನಾದ್ರು ಏನು ಹೆಂಗೆ ಮಾಡ್ತಾ ಇದ್ದಾರೆ?
ಈ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ತುಂಬಿದ್ದಾರೆ, ಎಗ್ಸ್ ಟ್ರೇಸ್ ತುಂಬಿದ್ದಾರೆ. ಆ ಎಗ್ಸ್ ಟ್ರೇಸ್ ಹಿಂದೆ ಇದನ್ನ ಮಾಲನ್ನು ಇಟ್ಕೊಂಡು ಸಾಗಣೆ ಮಾಡ್ತಾ ಇದ್ದಾರೆ.
ಸರ್, ಇದು ರಾಷ್ಟ್ರೀಯ ಹೆದ್ದಾರಿ ಮೂಲಕ, ಈ ಒಂದು ರಸ್ತೆ ಮೂಲಕ ಈ ಗಾಂಜಾ ಸಪ್ಲೈಯರ್ ಎಲ್ಲ ಜಾಸ್ತಿ ಇಂಥ ಪ್ರಕರಣಗಳು.
ಅಂದ್ರೆ
ಹೌದು, ನಮ್ಮದು ಬೀದರ್ ಜಿಲ್ಲೆ, it is on interjunction of three states. So Bidar ಮುಖಾಂತರ ಟ್ರಾನ್ಸಿಟ್ ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ಮಾಡ್ತಾ ಇರೋದನ್ನು ಮಾಹಿತಿ ಇದೆ ನಮಗೆ.
ಅಂದ್ರೆ ಸರ್, ಇದು ಗಾಡಿ ಎಲ್ಲಿಂದ ಬರ್ತಾ ಇತ್ತು ಅಂತ
It is from Malkangiri, Orissa.
Orissa.
Registration A P registration ಇದೆ. ಮಾಲ್ ತಗೊಂಡು ಬರ್ತಿರೋದು ಮಾತ್ರ ಮಲ್ಕಾನ್ಗಿರಿ ಒರಿಸ್ಸಾದಿಂದ ಅಂತ ಆರೋಪಿಗಳು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ರೆಗ್ಯುಲರ್ ಗಾಡಿ ಚೆಕ್ ಮಾಡೋದು ಕೆಲಸನೇ ಮಾಹಿತಿ ಇದೆ. ಅಂದ್ರೆ ರೆಗ್ಯುಲರ್ ಆಗಿ ಸಿಕ್ಕದ ಅಥವಾ ಖಚಿತ ಮಾಹಿತಿ ಮೇರೆಗೆ ದಾಳಿ ಆಗಿರೋದ ಸರ್?
ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ್ದಾರೆ.
ಟೀಮ್ ಇನ್ನೂ ಇದ್ದಾರಾ ಸರ್ ಏನು?
ಈ ಇಬ್ಬರು ಆರೋಪಿಗಳು ಬೀದರ್ ಮೂಲದವರು ಸರ್?
ಅದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ. ಇವರು ತಗೊಂಡು ಹೋಗಿ ಅಲ್ಲಿ ಶೋಲಾಪುರಲ್ಲಿ ಬೇರೆಯವರಿಗೆ ಡೆಲಿವರಿ ಮಾಡ್ತಾ ಇದ್ದಾರೆ. ಅದರ ಮಾಹಿತಿ ಕೂಡ ಪಡೀತಾ ಇದ್ದೇವೆ ನಾವು.
ಅಂದ್ರೆ
ಈ ಹಿಂದೆ ಕೂಡ ಮಾಡ್ತಾ ಇದ್ರ ಇದು?
ಈ ಹಿಂದೆ ಕೂಡ ಒಂದೆರಡು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ.
ಇಲ್ಲ ಸರ್, ಈಗ ಇವರು ಒರಿಸ್ಸಾಲಿಂದ ಇವರೇ ತಂದಿದ್ದೀರಾ ಅಥವಾ ಇದ್ರ ಹಿಂದೆ ಗ್ಯಾಂಗ್ ಇದೆಯಾ?
ಅಲ್ಲಿ ಕೂಡ ಬೇರೆಯವ್ರ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವರ ಹೆಸರುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ತನಿಖೆ ಮುಂದುವರಿಸ್ತಾ ಇದ್ದಾರೆ.
ಇಬ್ಬರು ಆರೋಪಿಗಳು ಬೀದರ್ ಮೂಲದವರಲ್ಲ ಸರ್?
ಹೌದು.
ಅಲ್ಲ, ಅಣ್ಣ ತಮ್ಮರ ಸರ್?
ನೋ ನೋ
ಅದೇನೋ ಮೊಟ್ಟೆ ಅದೆಲ್ಲ ಏನು ಮಾಡಿದ್ರು ಸರ್?
ಹೌದು, ಅದು ಸ್ಮೆಲ್ ಬರಬಾರ್ದು ಅಂತ ಹೇಳಿ, ಈ ಗಾಂಜಾ ಸ್ಮೆಲ್ ಹೊರಗಡೆ ಬರಬಾರ್ದು ಅಂತ ಹೇಳಿ ಎಗ್ಸನ್ನು ಇಟ್ಟಿದ್ದಾರೆ.
ಹಾಂ.
ಸೊ ಅಂದರೆ ಕದ್ದು ಮುಚ್ಚಿ ಕನ್ಸೀಲ್ ಮಾಡೋಕ್ಕೆ ಅದನ್ನು ಯೂಸ್ ಮಾಡಿದ್ದಾರೆ.
Yes sir.
Thank you.